Shiva Irrigation System Karnataka ಸರ್ಕಾರ ತೋಟಗಾರಿಕೆ ಇಲಾಖೆಯಿಂದ ಟೆನ್ ಎಚ್ ಪಿ ಸಬ್ಸಿಡಿಯಲ್ಲಿ ten H P solar system ಮಾಡಿಕೊಟ್ಟಿದ್ದಾರೆ. ಇವಾಗ ಕಸ್ಟಮರ್ ಏನು ಹೇಳ್ತಾರೆ ಅಂತ ನಾವು ಕೇಳೋಣ. ಹೇಳಿ ಸರ್, ಬಡ್ಜೆಟ್ ಎಷ್ಟಾಯಿತು, ಎಷ್ಟು ಡೆಪ್ತು ಬಿಟ್ಟು?
ಸರ್, ಇದು ನಮಗೆ ಏಳು ಲಕ್ಷ ಅಂತ ಹೇಳಿದರು. ಮೂರುವರೆ ಲಕ್ಷಕ್ಕೆ ನಾವು ಅಮೌಂಟ್ ಕಟ್ಟಿದ್ದೀವಿ.
ಓಕೆ ಓಕೆ ಸರ್,
ಮೂರುವರೆ ಲಕ್ಷಕ್ಕೆ ಮಾಡಿಕೊಟ್ಟಿದ್ದಾರೆ. ಈ ಸೂರ್ಯನ ಬೆಳಕಿದ್ದಾಗ ಈಗ ಸ್ವಲ್ಪ ಮೋಡ ಇದೆ. ಬೆಳಿಗ್ಗೆ ತುಂಬ ಚೆನ್ನಾಗಿತ್ತು ಬಿಸಿಲು, ಚೆನ್ನಾಗಿ ಬರುತ್ತೆ ನೀರು. ಈ ಕರೆಂಟು ಇದೆಲ್ಲ ನಾವು ಅವೆಲ್ಲ ಸಮಸ್ಯೆ. ಇದು ಯಾವಾಗಲೂ ನಮಗೆ ಬಿಸಿಲಿದ್ದಾಗ ಚೆನ್ನಾಗಿ ಬರುತ್ತೆ ನೀರು. ಆಮೇಲೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಡಿಸ್ಟೆನ್ಸು ಅಲ್ಲಿಗೆ ಸೋಲಾರು ಪ್ಯಾನೆಲ್ ಹತ್ರ ಒಂದು ನಾನ್ನೂರು ಮೀಟ್ರ್ ಆಗುತ್ತೆ, ನಾನ್ನೂರು ಅಡಿ ಆಗುತ್ತೆ, ನೂರು ಮೀಟ್ರ್ ನೂರು ನೂರ ಇಪ್ಪತ್ತು ಮೀಟ್ರ್ ಆಗುತ್ತೆ.
ನೂರು ಮೀಟ್ರು. ಹ್ಞೂ ಹ್ಞೂ
ಇದು ನಮಗೆ ತುಂಬ ಚೆನ್ನಾಗಿ ಒಂದು ಎರಡು ದಿನದಲ್ಲಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ನಮಗೆ ಇದು ಅನುಕೂಲ ಅಂತ ಅನ್ನಿಸ್ತಾ ಇದೆ.
ಇದು ಬಡ್ಜೆಟ್ ಎಷ್ಟಾಗಿದೆ ಸರ್?
ಸರ್, ಬಡ್ಜೆಟ್ಟು ಒಂದು ಮೂರುವರೆ ಲಕ್ಷ ಆಗಿದೆ.
ಓಕೆ, ಡೆಪ್ತು ಇವಾಗ ಎಷ್ಟು?
ಹ್ಞೂ ಸರ್, ಐನೂರು ಅಡಿ ಬಿಟ್ಟಿದ್ದೀವಿ.
ಓಕೆ,
ನೀರು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಅಪ್ ಟು ಏಳ್ನೂರು ಅಡಿ ತನಕನೂ?
ಹ್ಞೂ ಏಳ್ನೂರು ಅಡಿ ಬೋರದು, ಏಳ್ನೂರು ಅಡಿಗನ ಬಿಡ್ಬೋದು.
ಓಕೆ
ಐನೂರು ಅಡಿ ಬಿಟ್ಟಿದ್ದೀವಿ ಸದ್ಯಕ್ಕೆ.
ಓಕೆ, ವರ್ಕೆಲ್ಲ ಏನು ಅನ್ನಿಸ್ತು ಸರ್?
ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಓಕೆ, ಹ್ಞೂ.
ಕೈ ಬಿಡಿ, ಕೈ ಕೈ ಬಿಡಿ ಕೈಯ. ಹಾಂ.